ನಮಸ್ಕಾರ ವೀಕ್ಷಕರೇ, ಬಿಜೆಪಿಗೆ ಕಬ್ಬಿಣದ ಕಡಲೆ ಎಣಿಸ್ಕೊಂಡಿರೋ ತಮಿಳುನಾಡು ಕಡೆಯಿಂದ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ನಟ ವಿಜಯ್ರ ಟಿವಿಕೆ ಎನ್ಡಿಎ ಜೊತೆಗೆ ಮಾತುಕತೆಯಲ್ಲಿದೆ ಅನ್ನೋ ಸುದ್ದಿ ಬರ್ತಾ ಇದೆ. ಹೊಸ ಸೂತ್ರದ ಅಂದಾಜಿಟ್ಕೊಂಡು ಈ ಮಹಾಮೈತ್ರಿ ಬಗ್ಗೆ ಯೋಚಿಸಲಾಗಿದ್ದು, ಡಿಎಂಕೆ ಮಣಿಸೋದಕ್ಕೆ ಈ ನಿರ್ಧಾರ ಅನ್ನೋ ಮಟ್ಟದಲ್ಲಿ ಚರ್ಚೆಗಳು ಶುರುವಾಗಿವೆ. ಅಂದಹಾಗೆ ಈ ಮಹತ್ವದ ಬೆಳವಣಿಗೆ ಹಿಂದೆ ವಿಜಯ್ಗಿಂತ ಹೆಚ್ಚಾಗಿ ಇನ್ನೊಬ್ಬ ಪವರ್ಫುಲ್ ನಾಯಕನ ಹೆಸರು ಹರಿದಾಡ್ತಾ ಇದೆ. ಆ ನಾಯಕ ಕೇವಲ ವಿಜಯ್ರನ್ನ ಎನ್ಡಿಎಗೆ ಜೋಡಿಸ್ತಾ ಇಲ್ಲ, ಬದಲಾಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಎನ್ಡಿಎಗೆ ಬೂಸ್ಟ್ ಕೊಡೋದಕ್ಕೆ ಮುಂದಾಗಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು ಬಿಜೆಪಿ ದೃಷ್ಟಿಕೋನದಿಂದ ನೋಡ್ತಾ ಹೋದ್ರೆ, ಇನ್ನು ಮುಂದೆ ಬರೋ ಎಲ್ಲಾ ಎಲೆಕ್ಷನ್ಗಳನ್ನು ಬಿಜೆಪಿ ಪ್ರತಿಷ್ಠೆಯಾಗಿ ಸ್ವೀಕರಿಸುವ ಲಕ್ಷಣಗಳು ಕಾಣಿಸ್ತಾ ಇದೆ. ಅದರ ಹಿಂದೆ ಬಲವಾದ ಕಾರಣಗಳು ಕೂಡ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಒಂದು ಹಂತದಲ್ಲಿ ಬಂಗಾಳದಲ್ಲಿ ಬಿಜೆಪಿಗೆ ಆತ್ಮವಿಶ್ವಾಸ ಹೆಚ್ಚಾಗಿರೋ ಲಕ್ಷಣಗಳು ಮಮತಾ ಬ್ಯಾನರ್ಜಿಯ ನಡೆಯಲ್ಲೇ ಗೋಚರಿಸ್ತಾ ಇದೆ. ಅದರ ನಂತರ ಬಿಜೆಪಿಗೆ ದೊಡ್ಡ ಚಾಲೆಂಜ್ ಇರೋದು ತಮಿಳುನಾಡಿನಲ್ಲಿ. ಅಲ್ಲಿ ಬಿಜೆಪಿಗೆ ದೊಡ್ಡ ವರ್ಚಸ್ಸಿಲ್ಲ ಅನ್ನೋದು ಈವರೆಗೆ ಇದ್ದ ಮಾತಾದರೂ, ಅಣ್ಣಾಮಲೈ ಎಂಟ್ರಿ ಬಳಿಕ ತಮಿಳುನಾಡಿನಲ್ಲಿ ಬಿಜೆಪಿ ಕೂಡ ಮೇನ್ ಸ್ಟ್ರೀಮ್ಗೆ ಬಂದಿದೆ. ಏಕಾಂಗಿಯಾಗಿ ಗೆಲ್ಲುವಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯದೇ ಇದ್ರೂ ಗೆಲುವಿನಲ್ಲಿ ತನ್ನದೇ ಆದ ಕೊಡುಗೆ ಕೊಡುವಷ್ಟು ಬೆಳೆದಿದೆ ಅನ್ನೋದು ಲೋಕಸಭಾ ಎಲೆಕ್ಷನ್ ವೇಳೆ ಗೊತ್ತಾಗಿದೆ. ಯಾಕಂದ್ರೆ ಇತಿಹಾಸದಲ್ಲೇ ಮೊದಲ ಬಾರಿಗೆ BJP vote share double digit cross ಆಗಿದೆ. ಆದ್ರೆ ಈಗ ತಮಿಳುನಾಡಿನ ಮಟ್ಟಿಗೆ ಮ್ಯಾಟರ್ ಆಗಿರೋದು ನಟ ವಿಜಯ್. ಪಾಪ್ಯುಲಾರಿಟಿಯಲ್ಲಿ ಟಾಪ್ನಲ್ಲಿರೋ ವಿಜಯ್ಗೆ ರಾಜಕೀಯ ಕೈ ಹಿಡಿಯುತ್ತಾ ಇಲ್ವಾ ಅನ್ನೋದು ಡೌಟ್ ನಲ್ಲಿದ್ರು, ಈ ಬಾರಿ ಅವರ ಪಕ್ಷ ಇಂಪ್ಯಾಕ್ಟ್ ಮಾಡೋದು ಗ್ಯಾರಂಟಿ ಅನ್ನೋದು ಪಕ್ಕಾ ಆಗಿದೆ. ಹೀಗಿರುವಾಗ ವಿಜಯ್ ಎನ್ಡಿಎಗೆ ಸೇರ್ಬೋದು ಅನ್ನೋ ವಿಚಾರ ಮತ್ತೊಮ್ಮೆ ಸದ್ದು ಮಾಡ್ತಾ ಇದೆ. ತಮಿಳುನಾಡಿನಲ್ಲಿ ಈ ಬಾರಿ ಟಿವಿಕೆ ಹಾಗೂ ಡಿಎಂಕೆ ನಡುವೆ ಮಾತ್ರ ಪೈಪೋಟಿ ಅಂತ ಹೇಳ್ತಾ ಇರೋ ವಿಜಯ್ ಈ ರೀತಿಯ ನರೇಟಿವ್ ಸೃಷ್ಟಿ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಆದ್ರೆ ಗೆದ್ದೇ ಬಿಡ್ತೀವಿ ಅನ್ನೋ ಆತ್ಮವಿಶ್ವಾಸ ಬಂದೂ ಇಲ್ಲ, ಅಂತ ವಾತಾವರಣ ಇನ್ನು ಕ್ರಿಯೇಟ್ ಆಗಿಯೂ ಇಲ್ಲ. 41 ಜನರ ಸಾವಿಗೆ ಕಾರಣ ಆದ ಕರೂರು ಘಟನೆ ಆಗದೆ ಇದ್ದಿದ್ರೆ ಇವತ್ತು ವಿಜಯ್ ಯಾವ ರೀತಿ ಇರ್ತಾ ಇದ್ರೋ ಗೊತ್ತಿಲ್ಲ. ಆದ್ರೆ ಈ ಘಟನೆ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ತಂದಿದ್ದು ನಿಜ, ಮುಂದೆಯೂ ಇದು ಮುನ್ನೆಲೆಗೆ ಬರುತ್ತೆ ಅನ್ನೋದು ನಿಜವೇ. ಆದ್ರೆ ಡಿಎಂಕೆಯನ್ನ ನೇರ ನೇರವಾಗಿ ಎದುರಾಳಿ ಅಂತ ಘೋಷಣೆ ಮಾಡಿರೋ ವಿಜಯ್ಗೆ ಏಕಾಂಗಿಯಾಗಿ ಡಿಎಂಕೆಯನ್ನ ಮಣಿಸೋದಕ್ಕೆ ಚಾನ್ಸೇ ಇಲ್ಲ. ವಿಜಯರಿಂದ ವೋಟ್ ಸ್ಪ್ಲಿಟ್ ಆದ್ರೂ, ಇನ್ನೊಂದೆಡೆ ಎನ್ಡಿಎ ವೋಟ್ ಕುಸಿದ್ರು ಮತ್ತೆ ಚಾನ್ಸ್ ಸಿಗೋದು ಡಿಎಂಕೆಗೆ. ಟಿವಿಕೆ, ಎಐಎಡಿಎಂಕೆ ಹಾಗೂ ಬಿಜೆಪಿ ಸೇರಿದ್ರೆ 2/3 ಮೆಜಾರಿಟಿ ಬರ್ಬೋದು ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಈ ಮೈತ್ರಿ ಮಾತು ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸದ್ಯದ ಮಾಹಿತಿಗಳ ಪ್ರಕಾರ ಈಗ ಇರೋ ಟ್ರೆಂಡ್ ಲೆಕ್ಕದಲ್ಲಿ ವಿಜಯ್ ವೋಟ್ ಶೇರ್ 26% ಎನ್ನಲಾಗ್ತಾ ಇದೆ. ಲೋಕಸಭೆ ಲೆಕ್ಕವನ್ನ ತೆಗೆದ್ರೆ ಬಿಜೆಪಿ ಹಾಗೂ ಎಐಎಡಿಎಂಕೆ ವೋಟ್ ಶೇರ್ ಸೇರಿ 40ರ ಆಸುಪಾಸಲ್ಲಿದೆ. ಇದೇ ವರ್ಕ್ ಆಯ್ತು ಅಂದ್ರೆ ಈ ಮೂವರು ಸೇರಿದ್ರೆ ಡಿಎಂಕೆಗೆ ದೊಡ್ಡ ಮಟ್ಟದಲ್ಲಿ ಸೋಲನ್ನ ನೀಡಬಹುದು ಅನ್ನೋ ಲೆಕ್ಕಾಚಾರ ನಡೆದಿದೆ. ಆದ್ರಿಂದ ವಿಜಯ್ ಪಕ್ಷ ಮೈತ್ರಿಗೆ ಮನಸ್ಸು ಮಾಡಿದಂತೆ ಕಾಣಿಸ್ತಾ ಇದೆ. ಆದ್ರೆ ಇಂಡಿ ಒಕ್ಕೂಟದ ಮನಸ್ಥಿತಿಯ ವಿಜಯ್ಗೂ ರಾಷ್ಟ್ರೀಯವಾದಿ ಪಕ್ಷಕ್ಕೂ ಎತ್ತಣಿಂದೆತ್ತ ಸಂಬಂಧ ಅನ್ನೋದು ಸಹಜ ಪ್ರಶ್ನೆಯೇ.
ಆದ್ರೆ ಎಸ್ಐಆರ್ ವಿರೋಧಿಸಿದ್ರೆ, ಸಿಎಎ ಎನ್ಆರ್ಸಿ ವಿರೋಧಿಸಿದ್ರೆ, ಟೋಟಲ್ ಆಗಿ ದೇಶದ ಭದ್ರತೆಯನ್ನೇ ವಿರೋಧಿಸಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಬಿಹಾರದಲ್ಲಿ ಸ್ಪಷ್ಟ ಉತ್ತರ ಸಿಕ್ಕಿದೆ. ಇದಾದ ಬಳಿಕವೂ ಮತ್ತೆ ಅದೇ ಫಾರ್ಮುಲಾ ಮಾಡಿ ಪೈಪೋಟಿಗೆ ಇಳಿತೀವಿ ಅಂದ್ರೆ ಬದಲಾಗೋ ಟ್ರೆಂಡ್ ನಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಆದ್ರಿಂದ ಸೇಫ್ ಗೇಮ್ ಆಡೋ ನಿರ್ಧಾರಕ್ಕೆ ಬಂದಿದ್ದಾರಾ ಅನ್ನೋ ಚರ್ಚೆ ಕೂಡ ಇದೆ. ಏನೋ ಈ ರೀತಿಯ ಅಚ್ಚರಿ ಬೆಳವಣಿಗೆ ಆಗ್ಬೇಕು ಅಂದ್ರೆ ಇದರ ಹಿಂದೆ ಸರಿಯಾದ ನಾಯಕರು ಯಾರಾದ್ರೂ ಇರಬಹುದು ಅನ್ನೋ ಊಹೆ ಬರುತ್ತೆ. ಸದ್ಯದ ಮಟ್ಟಿಗೆ ಆ ಲೀಡರ್ ಸೆಂಗೋಟಯ್ಯನ್ ಎನ್ನಲಾಗ್ತಾ ಇದೆ. ಪಳನಿಸ್ವಾಮಿ ಮೇಲಿನ ದ್ವೇಷಕ್ಕೆ ಎಐಎಡಿಎಂಕೆಯಿಂದ ರೆಬೆಲ್ ಆಗಿದ್ದ ಸೆಂಗೋಟಯ್ಯನ್ ಕೆಲವೇ ದಿನಗಳ ಹಿಂದೆ ವಿಜಯ್ ಪಕ್ಷಕ್ಕೆ ಸೇರಿದ್ರು. ಸೆಂಗೋಟಯ್ಯನ್ ಎಂಟ್ರಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿದ್ದ ವಿಜಯ್ ದೊಡ್ಡ ಮಟ್ಟದಲ್ಲಿ ಸ್ವಾಗತ ಮಾಡಿದ್ರು. ಮೊದಲ ಪ್ರಯತ್ನದಲ್ಲೇ ಸೆಂಗೋಟಯ್ಯನ್ ಸಿಕ್ಕಿದ್ದು ದೊಡ್ಡ ಬೂಸ್ಟ್ ಅಂತಲೇ ಚರ್ಚೆಗಳಾದ್ವು. ಅದೇ ಹೊತ್ತಲ್ಲಿ ತಮ್ಮದೇ ವೋಟ್ ಬ್ಯಾಂಕ್ ಹಾಗೂ ವರ್ಚಸ್ಸು ಹೊಂದಿರೋ ಪ್ರಭಾವಿ ನಾಯಕ ಟಿವಿಕೆಗೆ ಹೋಗಿದ್ಯಾಕೆ ಅನ್ನೋ ಚರ್ಚೆ ಕೂಡ ಆಯ್ತು. ಈಗಿನ ಬೆಳವಣಿಗೆ ನೋಡಿದ್ರೆ ಸೆಂಗೋಟಯ್ಯನ್ ಪಕ್ಷದಿಂದ ದೂರ ಆದ್ರೂ ಎನ್ಡಿಎ ಒಕ್ಕೂಟದಿಂದ ದೂರ ಆಗೋ ಮನಸ್ಸನ್ನ ಹೊಂದಿಲ್ಲ. ಆದ್ರಿಂದ ಇನ್ನೊಂದು ದಿಕ್ಕಲ್ಲಿ ಟಿವಿಕೆ ಎನ್ಡಿಎ ಜೋಡಿಸಿ ವಿಜಯ್ ಹಾಗೂ ಬಿಜೆಪಿ ಇಬ್ಬರಿಗೂ ಲಾಭ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನೋ ಟಾಕ್ ಶುರುವಾಗಿದೆ. ಅಂದಹಾಗೆ ಇಷ್ಟೊಂದು ಪವರ್ಫುಲ್ ಸೆಂಗೋಟಯ್ಯನ್ಗೆ ಎಐಎಡಿಎಂಕೆಯಲ್ಲಿ ಕಿರಿಕ್ ಆಗಿದ್ ಯಾಕೆ ಅಂತ ನೋಡಿದ್ರೆ, ಪಕ್ಷದ ಹಿರಿಯರು ಹಾಗೂ ಪ್ರಭಾವಿ ನಾಯಕರಾಗಿದ್ದವರು ಹಾಗೂ ಈಗ ಪಕ್ಷವನ್ನ ತೊರೆದಿರೋ ಪನ್ನೀರ್ ಸೆಲ್ವಂ, ಟಿಟಿವಿ ದಿನಕರನ್ ವಾಪಸ್ ಪಕ್ಷಕ್ಕೆ ಬಂದ್ರೆ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನ ಹೇಳಿದ್ದು. ಇದೇ ಪಳನಿಸ್ವಾಮಿ ಕೋಪಕ್ಕೆ ಕಾರಣ ಆಗಿ ನಂತರ ಸೆಂಗೋಟಯ್ಯನ್ರನ್ನ ಉಚ್ಚಾಟನೆ ಮಾಡೋ ಮಟ್ಟಕ್ಕೆ ಹೋಗಿತ್ತು. ಈಗ ಟಿವಿಕೆಗೆ ಹೋಗಿರೋ ಸೆಂಗೋಟಯ್ಯನ್ ಅದೇ ನಾಯಕರನ್ನ ಮತ್ತೆ ತಮ್ಮ ಜೊತೆ ಅಂದ್ರೆ ಟಿವಿಕೆಗೆ ಸೇರಿಸೋ ಪ್ರಯತ್ನದಲ್ಲಿದ್ದಾರೆ ಅನ್ನೋ ಸುದ್ದಿಗಳು ಬಂದಿದ್ವು. ಅದರ ನಂತರದ ಸುದ್ದಿಯೇ ಈಗ ವಿಜಯ್ ಹಾಗೂ ಎನ್ಡಿಎ ನಡುವಿನ ಮಾತುಕತೆ. ಅದರಿಂದ ಟಿವಿಕೆ ಬಲಪಡಿಸೋ ಬಗ್ಗೆ ಸೆಂಗೋಟಯ್ಯನ್ ವಿಜಯ್ಗೆ ಭರವಸೆ ನೀಡಿ ಅದರ ಭಾಗವಾಗಿ ಹಳೆಯ ಪ್ರಭಾವಿ ನಾಯಕರನ್ನ ಒಗ್ಗೂಡಿಸಿ ನಂತರ ಬಿಜೆಪಿ ಕಡೆಗೆ ದಾರಿ ತೋರ್ತಾ ಇದ್ದಾರಾ ಅನ್ನೋ ಚರ್ಚೆ ಹುಟ್ಟಿದೆ. ಅಂದಹಾಗೆ ಈಗ ಎಲ್ಲರ ಅನುಮಾನ ಇರೋದು ವಿಜಯ್ಗೆ ಮನಸ್ಸಿದೆಯಾ ಇಲ್ವಾ ಅನ್ನೋದು. ವಿಜಯ್ ಯಾಕೆ ಮೈತ್ರಿಗೆ ಮನಸ್ಸು ಮಾಡ್ಬೋದು ಅನ್ನೋದಕ್ಕೆ ಈಗಷ್ಟೇ ಕಾರಣಗಳನ್ನ ಹೇಳಿದ್ವಿ. ಅದರ ಹೊರತಾಗಿ ನೋಡಿದ್ರೆ ವಿಜಯ್ಗೆ ಪಾಪ್ಯುಲಾರಿಟಿ ಇದ್ರೂ ಅವರ ಪಕ್ಷದ ಚಿಹ್ನೆ ಇಟ್ಕೊಂಡು ಸ್ಪರ್ಧೆಗೆ ಇಳಿಯುವವರಿಗೂ ಅದು ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋ ಯಾವ ನಂಬಿಕೆ ಕೂಡ ಇಲ್ಲ. ಆದ್ರೆ ಈಗ ಸೆಂಗೋಟಯ್ಯನ್ ಒಗ್ಗೂಡಿಸ್ತಾ ಇರೋ ನಾಯಕರೆಲ್ಲ ಏನಿಲ್ಲ ಅಂದ್ರೂ 10 ಕ್ಷೇತ್ರಗಳಲ್ಲಿ ಇಂಪ್ಯಾಕ್ಟ್ ಮಾಡಬಲ್ಲ ಪ್ರಭಾವಿ ನಾಯಕರು. ಇಷ್ಟು ದೊಡ್ಡ ಮಟ್ಟದಲ್ಲಿ ಕ್ರಾಂತಿ ಆಗುವಾಗ ಎನ್ಡಿಎ ಜೊತೆಗೆ ಹೋಗೋದು ಸರಿ ಅನ್ನೋ ಅನಿಸಿಕೆ ಬಂದಿರಬಹುದು. ಆದ್ರಿಂದ ಈ ಬೆಳವಣಿಗೆ ಅಂತಲೂ ಟಾಕ್ ಇದೆ. ಆದ್ರೆ ಇನ್ನೊಂದೆಡೆ ಇದೆಲ್ಲಾ ಬೆಳವಣಿಗೆ ಹಿಂದೆ ಅಣ್ಣಾಮಲೈ ಮಾಸ್ಟರ್ ಪ್ಲಾನ್ ಇದೆ ಅನ್ನೋ ಚರ್ಚೆ ಕೂಡ ಇದೆ. ಯಾಕಂದ್ರೆ ಎಐಎಡಿಎಂಕೆಯ ಪ್ರಭಾವಿ ನಾಯಕರನ್ನ ವಾಪಸ್ ಕರೆತರಬೇಕು ಅನ್ನೋದು ಅಣ್ಣಾಮಲೈ ಉದ್ದೇಶ ಕೂಡ ಆಗಿತ್ತು. ಆದ್ರೆ ಪಳನಿಸ್ವಾಮಿ ಅದಕ್ಕೂ ಅಡ್ಡಗಾಲು ಹಾಕಿದ್ರು. ಸೆಂಗೋಟಯ್ಯನ್ ವಿಚಾರದಲ್ಲಿ ಅಣ್ಣಾಮಲೈ ಬಗ್ಗೆ ನೆಗೆಟಿವ್ ಮಾತಾಡಿದ್ರು. ಆದ್ರೆ ಈಗಿನ ಬೆಳವಣಿಗೆಯಲ್ಲಿ ಪ್ರಭಾವಿಗಳೆಲ್ಲ ಒಟ್ಟಾಗೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಏನೋ ಬಿಜೆಪಿ ಲೆಕ್ಕಕ್ಕೆ ಇಲ್ಲ ಅನ್ನೋ ರೀತಿ ಮಾತಾಡ್ತಾ ಇದ್ದ ವಿಜಯ್ಗೆ ಬಿಜೆಪಿ ಮೇಲೆ ಭರವಸೆ ಬರೋದಕ್ಕೆ ಇನ್ನೂ ಒಂದು ಕಾರಣ ಅಂದ್ರೆ ಅದು ಮೋದಿ ಸರ್ಕಾರದ ನಡೆಗಳು.
ಸಂಸತ್ ಭವನದಲ್ಲಿ ಸೆಂಗೋಲ್ ಸ್ಥಾಪನೆ ವಿಚಾರ ತಮಿಳು ಸಂಸ್ಕೃತಿ ಇಷ್ಟಪಡೋ ಪ್ರತಿಯೊಬ್ಬರಿಗೂ ಮೆಚ್ಚುಗೆ ತಂದಿದೆ. ಇನ್ನೊಂದೆಡೆ ತಳಮಟ್ಟದಲ್ಲಿ ಪಕ್ಷಕ್ಕಾಗಿ ದುಡಿದಿರೋ ತಮಿಳುನಾಡು ಮೂಲದ ನಾಯಕ ರಾಧಾಕೃಷ್ಣನ್ರನ್ನ ವೈಸ್ ಪ್ರೆಸಿಡೆಂಟ್ ಮಾಡಿದ್ದಾರೆ. ಜಾತಿ ಆಧಾರದಲ್ಲಿ ನೋಡೋದಾದ್ರೆ ಅವರು ಪ್ರಭಾವಿ ಗೌಂಡರ್ ಸಮುದಾಯಕ್ಕೆ ಸೇರಿದವರು. ಲಂಕಾದಲ್ಲಿ ಸೆರೆ ಸಿಕ್ಕಿದ ಮೀನುಗಾರರ ರಕ್ಷಣೆಗೆ ಮೊದಲು ಬರೋದೇ ಮೋದಿ ಸರ್ಕಾರ. ಇದೆಲ್ಲಾ ನಿಲುವುಗಳಿಂದ ಬಿಜೆಪಿ ಬಗ್ಗೆ ಗೊತ್ತಿಲ್ಲದವರು ಅಥವಾ ರಾಷ್ಟ್ರೀಯ ಪಕ್ಷಗಳನ್ನ ಇಷ್ಟಪಡದವರು ಕೂಡ ಮೋದಿ ಅನ್ನೋ ಹೆಸರು ಕೇಳಿದ್ರೆ ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಾರೆ ಅಂದ್ರೆ ಅದು ಮೋದಿ ಅನ್ನೋ ಹೆಸರಿಗೆ ಒಂದು ವ್ಯಾಲ್ಯೂ ಇದೆ. ಎಲ್ಲಾ ಹಂತದಲ್ಲೂ ಅವರನ್ನ ದೂರ್ತಾ ಹೋದ್ರೆ ಅಥವಾ ಅವರ ವಿರುದ್ಧ ಹೋದ್ರೆ ಭವಿಷ್ಯದಲ್ಲಿ ರಾಜಕೀಯ ಕಷ್ಟ ಇದೆ ಅನ್ನೋ ಕಾರಣಕ್ಕೆ ಮೈತ್ರಿಗೆ ಮನಸ್ಸು ಮಾಡ್ಬೋದು ಅನ್ನೋ ಲೆಕ್ಕ ಕೂಡ ಇದೆ. ಇನ್ನು ಬಿಜೆಪಿ ದೃಷ್ಟಿಕೋನದಿಂದ ಈ ಮೈತ್ರಿಯನ್ನ ನೋಡ್ತಾ ಹೋದ್ರೆ ಬಿಹಾರ ಎಲೆಕ್ಷನ್ ಬಳಿಕ ಮೈ ಕೊಡವಿಕೊಂಡು ಎದ್ದು ವಿರೋಧಿಗಳಿಗೆ ದೊಡ್ಡ ಎಚ್ಚರಿಕೆ ಸಂದೇಶ ಕೊಟ್ಟಿರೋ ಬಿಜೆಪಿ ಮುಂದಿನ ಎಲ್ಲಾ ಎಲೆಕ್ಷನ್ಗಳಲ್ಲೂ ಪೈಪೋಟಿ ಹೀಗೆ ಇರುತ್ತೆ ಅನ್ನೋದನ್ನ ಹೇಳಿದೆ. 2047ಕ್ಕೆ ವಿಕಸಿತ ಭಾರತದ ಕನಸು ನೆರವೇರಬೇಕು ಅಂದ್ರೆ ಮೈತ್ರಿ ಮೂಲಕವಾದ್ರೂ ಎಲ್ಲಾ ರಾಜ್ಯಗಳಲ್ಲೂ ಅಧಿಕಾರ ಹಿಡಿಯೋದು ಅನಿವಾರ್ಯ ಆಗಿದೆ. ಯಾಕಂದ್ರೆ ದೇಶವನ್ನ, ದೇಶದ ಜನರನ್ನ ಗಮನದಲ್ಲಿ ಇಟ್ಕೊಂಡು ಪರಿಣಾಮಕಾರಿ ಬಿಲ್ಗಳನ್ನ ಜಾರಿ ಮಾಡಿದ್ರೆ ನಾವು ಮೋದಿ ವಿರೋಧಿಗಳು, ಬಿಜೆಪಿ ವಿರೋಧಿಗಳು ಅಂತ ಹೇಳೋ ಕೆಲ ರಾಜ್ಯ ಸರ್ಕಾರಗಳು ಅದನ್ನ ಜಾರಿಯೂ ಮಾಡದೆ, ಜಾರಿ ಮಾಡೋದಕ್ಕೂ ಬಿಡದೆ ದೇಶಕ್ಕೆ ಹಾಗೂ ದೇಶದ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದನ್ನ ನೋಡ್ತಾ ಕೂತ್ರೆ ಒಂದು ಕಡೆ ದೇಶ ರಿಪೇರಿ ಮಾಡೋ ಹೊತ್ತಲ್ಲಿ ಇನ್ನೊಂದು ಕಡೆ ದೇಶದ ಕತೆ ಇಷ್ಟೇ ಅನ್ನೋ ರೀತಿ ಆಗುತ್ತೆ. ಆದ್ರಿಂದ ಇನ್ನು ಮುಂದೆ ಎಲ್ಲಾ ಎಲೆಕ್ಷನ್ಗಳಲ್ಲೂ 100ಕ್ಕೆ 100 ಗಮನ ಇಟ್ಟು ಸ್ಟ್ರಾಟಜಿ ಮಾಡಿ ಅಧಿಕಾರಕ್ಕೆ ಬಂದು ಬದಲಾವಣೆ ಹೇಗಿರುತ್ತೆ ಅನ್ನೋದನ್ನ ತೋರಿಸೋ ಉದ್ದೇಶ ಇದೆ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ತಮಿಳುನಾಡು ಎಲೆಕ್ಷನ್ಗೆ ತಿಂಗಳುಗಳು ಬಾಕಿ ಇದ್ದು ಕೊನೆ ತನಕವೂ ದೊಡ್ಡ ದೊಡ್ಡ ಬೆಳವಣಿಗೆಗಳಾಗೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಈ ಮೈತ್ರಿ ಆಗುತ್ತಾ, ಆಗೋದ್ರಿಂದ ಪರಿಣಾಮ ಚೆನ್ನಾಗಿರುತ್ತಾ ಇಲ್ವಾ ಅನ್ನೋದು ಸದ್ಯಕ್ಕೆ ಕುತೂಹಲ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.